ಬಸವಣ್ಣ ರಾಜ್ಯದ ಸಾಂಸ್ಕೃತಿಕ ರಾಯಭಾರಿ. ಸಂಪುಟ ಸಭೆಯಲ್ಲಿ ರಾಯಭಾರಿ ಘೋಷಣೆಗೆ ಒಪ್ಪಿಗೆ ಸೂಚಿಸಲಾಗಿದೆ. ನೋಡಿ, ಮಹತ್ವದ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ. ಬಸವಣ್ಣ ರಾಜ್ಯದ ಸಾಂಸ್ಕೃತಿಕ ರಾಯಭಾರಿ, ವಿಶ್ವಗುರು ಬಸವಣ್ಣನವರು ಸಂಪುಟ ಸಭೆಯಲ್ಲಿ ರಾಯಭಾರಿ ಘೋಷಣೆಗೆ ಒಪ್ಪಿಗೆ ಈಗ ಸಿಕ್ಕಿದೆ. ಸಭೆಯಲ್ಲಿ ಸಚಿವರಿಂದ ಒಮ್ಮತದ ಅಭಿಪ್ರಾಯ, ಯಾವುದೇ ರೀತಿಯಾದಂತಹ ವಿರೋಧ ಇಲ್ಲ ಹೆಸರನ್ನ ಘೋಷಣೆ ಮಾಡಲಿಕ್ಕೆ. ಅಭಿಪ್ರಾಯ ಹಿನ್ನೆಲೆ ಸಾಂಸ್ಕೃತಿಕ ರಾಯಭಾರಿ ಮಾಡಲು ನಿರ್ಧಾರವನ್ನ ತೆಗೆದುಕೊಳ್ಳಲಾಗಿದೆ. ಬಸವಣ್ಣ ರಾಜ್ಯದ ಸಾಂಸ್ಕೃತಿಕ ರಾಯಭಾರಿಯಾಗಿದ್ದಾರೆ. ನೋಡಿ, ಹನ್ನೆರಡನೇ ಶತಮಾನದಲ್ಲಿ ಜಾತಿ ಪದ್ಧತಿ ವಿರುದ್ಧ ಹೋರಾಡಿ ಮಾನವತಾವಾದಿ ವಿಶ್ವಗುರು ಅನ್ಸ್ಕೊಂಡಂತಹ ಬಸವಣ್ಣನವರು ಸಾಂಸ್ಕೃತಿಕವಾದಂಥ ರಾಯಭಾರಿ. ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ. ಒಮ್ಮತದ ಅಭಿಪ್ರಾಯವನ್ನು ತೆಗೆದುಕೊಳ್ಳಲಾಗಿದೆ. ಮತ್ತಷ್ಟು ಮಾಹಿತಿ ರಾಕೇಶ್ ನೀಡ್ತಾರೆ. ರಾಕೇಶ್, ಇವತ್ತಿನ ಕ್ಯಾಬಿನೆಟ್ ಮೀಟಿಂಗ್ನಲ್ಲಿ ಮಹತ್ವದಂತಹ ನಿರ್ಧಾರಗಳು, ಒಪ್ಪಿಗೆಗಳು ಕೂಡ ಸಿಕ್ಕಿದಾವೆ. ಪ್ರಮುಖವಾಗಿ ಈ ಬಸವಣ್ಣನವರ ಸಾಂಸ್ಕೃತಿಕ ರಾಯಭಾರಿ ವಿಚಾರ, ಅದರ ಜೊತೆಗೆ ಈ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿ ಲೆಕ್ಕಾಚಾರಗಳನ್ನು ಹಾಕೊಳ್ಳಲಾಯಿತು ಅಂತ.
ಪ್ರಭು, ರಾಜ್ಯ ಸಚಿವ ಸಂಪುಟದ ಸಭೆ ಇವತ್ತು ನಿಜಕ್ಕೂ ಮಹತ್ವದ ನಿರ್ಧಾರಗಳನ್ನು ತೆಗೆದುಕೊಂಡಿದೆ. ಅದರಲ್ಲಿ ಪ್ರಮುಖವಾಗಿ ಒಳ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇದ್ದಂತಹ ಗೊಂದಲವನ್ನ ಪರಿಹರಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯನ್ನ ಇಟ್ಟಿದೆ. ಅಂದ್ರೆ ಕೇಂದ್ರ ಸರ್ಕಾರಕ್ಕೆ ಈಗಿರುವಂತಹ ವರದಿಯನ್ನ, ಹಿಂದೆ ಬಿಜೆಪಿ ಸರ್ಕಾರ ನೀಡಿದ ವರದಿಯನ್ನ ಅವರೇ ಕ್ಲೋಸ್ ಮಾಡಿದ್ದಾರೆ. ಸೊ ಆ ವರದಿಯನ್ನ ತಿರಸ್ಕರಿಸಿ ಅವರ ಶಿಫಾರಸು ಏನಿದೆ, ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿ ಏನಿದೆ ಅದನ್ನ ಪಾಲನೆ ಮಾಡುವಂತದ್ದಾಗಬೇಕು. ಸಂವಿಧಾನದ ಆರ್ಟಿಕಲ್ ಮುನ್ನೂರ ನಲವತ್ತೊಂದು ಪರಿಚ್ಛೇದ ಮೂರನ್ನ ಅದರಲ್ಲಿ ತಿದ್ದುಪಡಿ ಮಾಡಬೇಕಾಗುತ್ತೆ. ಹಾಗೆ ಮಾಡಿದಾಗ ಮಾತ್ರ ಈ ಬದಲಾವಣೆಗೆ ಅವಕಾಶ ಸಿಗುತ್ತೆ. ಆ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರವೇ ಈ ಜವಾಬ್ದಾರಿಯನ್ನು ಹೊರಬೇಕು ಅಂತೇಳಿ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವ ನಿರ್ಧಾರವನ್ನ ಮಾಡಿದೆ. ಆ ಮುಖಾಂತರ ಬಿಜೆಪಿ ಸರ್ಕಾರವೇ ಈ ಹಿಂದೆ ಘೋಷಣೆ ಮಾಡಿದಂತಹ ಮೀಸಲಾತಿ ವಿಚಾರಗಳಲ್ಲಿ ಆಗಿದಂತಹ ಗೊಂದಲವನ್ನ ಪರಿಹರಿಸುವ ಪ್ರಕ್ರಿಯೆಯನ್ನ Congress ಸರ್ಕಾರ ಮಾಡಿದೆ ಪ್ರಭು. ಮತ್ತೊಂದು ಕಡೆ ಇದನ್ನು ಹೊರತುಪಡಿಸಿದ ಹಾಗೆ ಗೃಹಜ್ಯೋತಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಇದ್ದಂತಹ ಗೊಂದಲವೊಂದನ್ನು ಕೂಡ ಸರ್ಕಾರ ಪರಿಹಾರ ಮಾಡಿದೆ. ವಿದ್ಯುತ್ ಗೃಹಜ್ಯೋತಿ ಯೋಜನೆಗೆ ಸಂಬಂಧಪಟ್ಟ ಹಾಗೆ ಇದ್ದಂತಹ ಹೆಚ್ಚುವರಿ ಹತ್ತು ಪರ್ಸೆಂಟ್ ವಾರ್ಷಿಕ ಹತ್ತು ಪರ್ಸೆಂಟ್ ಬಳಕೆಯನ್ನ ಗಮನಿಸಿ ಅವರಿಗೆ ಟೆನ್ ಪರ್ಸೆಂಟ್ ವಿದ್ಯುತ್ ಅನ್ನು ಹೆಚ್ಚುವರಿಯಾಗಿ ಕೊಡಬೇಕು ಅನ್ನುವಂಥ ನಿರ್ಧಾರವನ್ನ ಮಾಡಿತ್ತು. ಈ ವಿಚಾರದಲ್ಲಿ ಗೊಂದಲ ಕೂಡ ಸೃಷ್ಟಿಯಾಗಿತ್ತು. ಈಗ ಗೊಂದಲವನ್ನು ಪರಿಹಾರ ಮಾಡೋದಕ್ಕೆ ಮುಂದಾಗಿರುವಂತಹ ಸರ್ಕಾರ ಈಗಿದ್ದಂತಹ ಮಿತಿಯನ್ನ ಇನ್ನೂರು ಯೂನಿಟ್ಗಳ ಮಿತಿಯನ್ನ ಇನ್ನೂರ ಹತ್ತಕ್ಕೆ ಏರಿಕೆ ಮಾಡಿ ಹೆಚ್ಚುವರಿ ಹತ್ತು ಯೂನಿಟ್ಗಳನ್ನ ಕೊಡುಗೆಯಾಗಿ ಕೊಡೋದಕ್ಕೆ ನಿರ್ಧಾರ ಮಾಡಿದೆ. ಲೋಕಸಭಾ ಚುನಾವಣಾ ಹೊತ್ತಲ್ಲಿ ಈ ನಿರ್ಧಾರ ಬಹಳ ಮಹತ್ವವನ್ನ ಪಡೆದುಕೊಂಡಿದೆ. ಮತ್ತೊಂದು ಕಡೆ ಬಸವಣ್ಣನವರನ್ನ ಸಾಂಸ್ಕೃತಿಕ ರಾಜ್ಯದ ಸಾಂಸ್ಕೃತಿಕ ರಾಯಭಾರಿ ಎನ್ನುವಂಥದ್ದನ್ನ ಘೋಷಣೆ ಮಾಡುವ ವಿಚಾರವಾಗಿ ಪ್ರಸ್ತಾಪ ಬಂದಿತ್ತು. ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಈ ಪ್ರಸ್ತಾಪವನ್ನು ಮುಂದಿಟ್ಟಿದ್ರು. ಅದನ್ನ ಕೂಡ ಸರ್ಕಾರ ಒಪ್ಪಿಕೊಂಡಿದ್ದು ಅವರನ್ನ ರಾಜ್ಯದ ಸಾಂಸ್ಕೃತಿಕ ರಾಯಭಾರಿ ಎನ್ನುವಂಥದ್ದನ್ನ ಘೋಷಣೆ ಮಾಡಿದೆ. ಸೊ ಹೀಗೆ ಇವೆಲ್ಲವನ್ನ ಒಟ್ಟುಗೂಡಿಸಿಕೊಂಡು ಇನ್ನೂ ಹಲವು ವಿಚಾರಗಳನ್ನ ಸಂಪುಟ ನಿರ್ಧಾರವನ್ನ ಮಾಡಿಕೊಂಡು ಜನಕ್ಕೆ ಉಪಯೋಗವಾಗುವಂತಹ ಘೋಷಣೆಗಳನ್ನ ಮಾಡಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ಸಭೆ ಬಹಳ ಮಹತ್ವದ್ದಾಗಿದೆ ಪ್ರಭು.
ಅಂದ್ರೆ ರಾಕೇಶ್, ಈಗ ಒಳ ಮೀಸಲಾತಿ ವಿಚಾರಕ್ಕೆ ಹಿಂದೆ ಬಿಜೆಪಿ ಸರ್ಕಾರ ಇದ್ದಾಗ ಒಳ ಮೀಸಲಾತಿ ಕೈ ಹಾಕಿ ಜೇನುಗೂಡಿ ಕಲ್ಲು ಹೊಡೆದು ಮಾಡಿ ಕೈ ಸುಟ್ಕೊಳ್ತು, ಎಫೆಕ್ಟ್ ಕೂಡ ಆಯ್ತು. ಬಟ್ Congress ಸರ್ಕಾರ ಎಚ್ಚರಿಕೆ ಹೆಜ್ಜೆಯನ್ನು ಇಡ್ತಾ ಇದೆಯಾ ಅಂತ ಯಥಾ ಯಥಾಸ್ಥಿತಿ ಕಾಯ್ದುಕೊಂಡು ಹೋಗುವಂತ ಒಂದು ನಿರ್ಧಾರ ಮಾಡಿ.
ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿ ಸರ್ಕಾರ ಆತುರ ಆತುರವಾಗಿ ಮೀಸಲಾತಿ ವರ್ಗೀಕರಣವನ್ನ ಮಾಡಿ ಮೀಸಲಾತಿ ಹಂಚಿಕೆಯನ್ನ ಮಾಡುವ ಪ್ರಕ್ರಿಯೆಯನ್ನ ಮಾಡಿತ್ತು. ಆದ್ರೆ ಅದನ್ನ ರಾಜ್ಯ ಸರ್ಕಾರ ಕೇಂದ್ರದ ಜವಾಬ್ದಾರಿಗೆ ಬಿಟ್ಟು ಶಿಫಾರಸನ್ನ ಮಾಡಿರುವುದನ್ನೇ ಮೀಸಲಾತಿ ನೀಡಿದ್ದೇವೆ ಅನ್ನುವಂತ ಹೇಳಿಕೆಯನ್ನ ಕೊಟ್ಟು ಕೈ ತೊಳೆದುಕೊಳ್ಳೋ ಪ್ರಯತ್ನವನ್ನ ಮಾಡಿತ್ತು. ಇದು ಆ ಸರ್ಕಾರಕ್ಕೆ ಕಡೆಯ ಗಳಿಗೆಯಲ್ಲಿ ಸಮುದಾಯಗಳ ಕೆಂಗಣ್ಣಿಗೆ ಗುರಿಯಾಗುವಂತೆ ಮಾಡಿತು. ಆ ಪರಿಣಾಮ ಚುನಾವಣೆಯ ಮೇಲೆ ಕೂಡ ಆಯಿತು. ಈಗ Congress ಆ ರೀತಿ ಯಾವುದೇ ಲೋಪದೋಷಗಳಿಗೆ ಅವಕಾಶ ಮಾಡಿಕೊಡದ ರೀತಿಯಲ್ಲಿ ವಾಸ್ತವವಾಗಿ ಬಿಜೆಪಿ ಸರ್ಕಾರ ವರದಿಯ ಸಮಯ ಮುಗಿಸಿಕೊಂಡು ತಾವೇ ಕ್ಲೋಸ್ ಮಾಡಿರುವಂತಹ ಆಯೋಗದ ವರದಿಯನ್ನ ಮತ್ತೆ ಸಲ್ಲಿಕೆ ಮಾಡಲು ಸಾಧ್ಯವಾಗುವುದರ ಹಿನ್ನೆಲೆಯಲ್ಲಿ ಮೂಲ ವರದಿ ಲೆಕ್ಕಾಚಾರವನ್ನೇ ಮುಂದಿಟ್ಟುಕೊಂಡು ಅದನ್ನ ಪುರಸ್ಕರಿಸಿ ಮತ್ತೆ ಅಂದ್ರೆ ಅದನ್ನ ಮರುಪರಿಶೀಲನೆ ಮಾಡಿ ಮುಂದುವರಿಯುವಂತ ನಿರ್ಧಾರವನ್ನ ಮಾಡಿದೆ. ಸೊ ಮೀಸಲಾತಿಗೆ ಅವರೇನು ಶಿಫಾರಸನ್ನ ಮಾಡಿದ್ರು ಆ ಶಿಫಾರಸಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಂವಿಧಾನದ ಆರ್ಟಿಕಲ್ ತ್ರೀಗೆ ಅಂದ್ರೆ ತ್ರೀ ಫೋರ್ಟಿ ಒನ್ ತ್ರೀಗೆ ತಿದ್ದುಪಡಿ ತರಬೇಕು ಅನ್ನುವಂತ ಶಿಫಾರಸನ್ನು ಮಾಡಿದೆ. ಅಂದ್ರೆ ಕೇಂದ್ರ ಸರ್ಕಾರದ ಮೇಲೆ ತನ್ನ ಜವಾಬ್ದಾರಿಯನ್ನ ಕೊಟ್ಟು ತಾನು ಏನು ಮಾಡಿದ್ದೇನೆ ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇದೆ ಪ್ರಭು.
Thank you Rakesh ಮಾಹಿತಿಗಾಗಿ.